ಹಾಗಾದರೆ ರಾಜಕೀಯ ನಾಯಕರಿಗೆ ಮತ್ತೊಂದು ತಲೆನೋವಾಗಿರುವಂಥದ್ದು ಜಾತಿ ಮೀಸಲಾತಿ. ಈಗಾಗಲೇ ಈ ಹದಿನೈದು ವಾರ್ಡ್ಗಳಿಗೆ ಚುನಾವಣಾ ಇಲಾಖೆ ಮೀಸಲಾತಿ ಪಟ್ಟಿಯನ್ನು ಅಂತಿಮಗೊಳಿಸಿದೆ. ಯಾವ್ಯಾವ ವಾರ್ಡ್ಗೆ ಯಾವ್ಯಾವ ಸಮುದಾಯದ ಮೀಸಲಾತಿ ಅಭ್ಯರ್ಥಿ ಎಂದು ನೋಡೋದಾದರೆ, ವಾರ್ಡ್ ನಂಬರ್ ಒಂದು ಪರಿಶಿಷ್ಟ ಪಂಗಡ, ವಾರ್ಡ್ ನಂಬರ್ ಎರಡು ಹಿಂದುಳಿದ ವರ್ಗ ಎ ಮಹಿಳೆ, ವಾರ್ಡ್ ನಂಬರ್ ಮೂರು ಸಾಮಾನ್ಯ, ವಾರ್ಡ್ ನಂಬರ್ ನಾಲ್ಕು ಸಾಮಾನ್ಯ, ವಾರ್ಡ್ ನಂಬರ್ ಐದು ಹಿಂದುಳಿದ ವರ್ಗ ಎ, ವಾರ್ಡ್ ನಂಬರ್ ಆರು ಸಾಮಾನ್ಯ ಮಹಿಳೆ, ವಾರ್ಡ್ ನಂಬರ್ ಏಳು ಹಿಂದುಳಿದ ವರ್ಗ ಬಿ, ವಾರ್ಡ್ ನಂಬರ್ ಎಂಟು ಹಿಂದುಳಿದ ವರ್ಗ ಎ ಮಹಿಳೆ, ವಾರ್ಡ್ ನಂಬರ್ ಒಂಬತ್ತು ಸಾಮಾನ್ಯ, ವಾರ್ಡ್ ನಂಬರ್ ಹತ್ತು ಸಾಮಾನ್ಯ, ವಾರ್ಡ್ ನಂಬರ್ ಹನ್ನೊಂದು ಹಿಂದುಳಿದ ವರ್ಗ ಎ, ವಾರ್ಡ್ ನಂಬರ್ ಹನ್ನೆರಡು ಸಾಮಾನ್ಯ ಮಹಿಳೆ, ವಾರ್ಡ್ ನಂಬರ್ ಹದಿಮೂರು ಸಾಮಾನ್ಯ ಮಹಿಳೆ, ವಾರ್ಡ್ ನಂಬರ್ ಹದಿನಾಲ್ಕು ಪರಿಶಿಷ್ಟ ಜಾತಿ ಮತ್ತು ವಾರ್ಡ್ ನಂಬರ್ ಹದಿನೈದು ಸಾಮಾನ್ಯ.